ನಮಸ್ಕಾರ ವೀಕ್ಷಕರೇ, ನಮ್ಮ S L N news Kannada channel ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗಡೆ ಇರುವ ಬೆಲ್ ಬಟನ್ನ ಒತ್ತಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೀವು ನೋಡಬಹುದು. ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಮ್ಮ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತುಗಳನ್ನು ನೀಡಲು ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಎಂಟು ಏಳು ನಾಲ್ಕು ಎಂಟು ಒಂಬತ್ತು ನಾಲ್ಕು.
ಭಕ್ತರಹಳ್ಳಿ ಡೇರಿ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಅಭ್ಯರ್ಥಿಗಳ ಭರ್ಜರಿ ಗೆಲುವು. ಶಿಡ್ಲಘಟ್ಟ ತೀವ್ರ ಕುತೂಹಲ ಕೆರಳಿಸಿದ್ದ ಶಿಡ್ಲಘಟ್ಟ ತಾಲೂಕಿನ ಭಕ್ತರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಭಾನುವಾರ ನಡೆದ ಈ ಚುನಾವಣೆ ತಾಲೂಕಿನಲ್ಲಿ ಚರ್ಚೆಗೆ ಗ್ರಾಸವಾಗಿದ್ದು, ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ಬಹುಪಾಲು ಸ್ಥಾನಗಳನ್ನು ಕೈ ಸೇರಿಸಿಕೊಂಡಿದ್ದಾರೆ. ಒಟ್ಟು ಹದಿಮೂರು ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಅಭ್ಯರ್ಥಿಗಳು ಎಂಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದ್ದಾರೆ. ಕಾಂಗ್ರೆಸ್ ಪರ ಅಭ್ಯರ್ಥಿಗಳ ಪಟ್ಟಿಯಲ್ಲಿ Aleri A N Devaraja, Silk Lakshminarayana B R, Nanjegowda K, B K Gangareddy, Manjunatha, Anitha B N, Munikrishnappa ಮತ್ತು ಹಾಲೇರಿ ನಾಗರಾಜು ಸೇರಿದಂತೆ ಒಟ್ಟು ಎಂಟು ಮಂದಿ ಜಯಗಳಿಸಿದ್ದಾರೆ. ಇತ್ತ ಜೆಡಿಎಸ್ ಪರ ಅಭ್ಯರ್ಥಿಗಳು ಐದು ಸ್ಥಾನಗಳನ್ನು ಗೆದ್ದಿದ್ದಾರೆ. ಸೂಕ್ತ ಪೊಲೀಸ್ ಬಂದೋಬಸ್ತ್ನಲ್ಲಿ ಚುನಾವಣೆ ನಡೆಯಿತು. ಫಲಿತಾಂಶ ಪ್ರಕಟವಾದ ಕ್ಷಣದಿಂದಲೇ ಗ್ರಾಮದಲ್ಲಿ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದ್ದು, ಕಾಂಗ್ರೆಸ್ ಪರ ಬೆಂಬಲಿಗರು ಪರಸ್ಪರ ಸಿಹಿ ಹಂಚಿಕೊಂಡು ಸಂಭ್ರಮಿಸಿದರು. ಭಕ್ತರಹಳ್ಳಿ ಡೇರಿಯ ಮೂಲಕ ಭಕ್ತರಹಳ್ಳಿ ಡೇರಿಯ ಈ ಫಲಿತಾಂಶ ಮುಂದಿನ ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ರಾಜಕೀಯ ಸಮೀಕರಣಗಳ ಮೇಲೆ ನೇರ ಪ್ರಭಾವ ಬೀರುವ ಸಾಧ್ಯತೆ ಇದೆ ಅಂತ ಕೋಟೆ ಚೆನ್ನೇಗೌಡ ಕೋಟೆ ಚೆನ್ನೇಗೌಡ ಅಭಿಪ್ರಾಯಪಟ್ಟರು. ಕೋಟೆ ಚೆನ್ನೇಗೌಡ ಅಭಿಪ್ರಾಯಪಟ್ಟರು. ಗ್ರಾಮದ ರಾಜಕೀಯ ವಲಯದಲ್ಲಿ ಈಗ ಕಾಂಗ್ರೆಸ್ ಹಾದಿಯ ಚರ್ಚೆಯ ವಿಷಯವಾಗಿದ್ದು ಗ್ರಾಮದ ರಾಜಕೀಯ ವಲಯದಲ್ಲಿ ಈಗ ಕಾಂಗ್ರೆಸ್ ಹಾದಿಯೇ ಚರ್ಚೆಯ ವಿಷಯವಾಗಿದ್ದು, ಪಕ್ಷದ ನಾಯಕರು ಈ ಗೆಲುವನ್ನ ಜನಮತದ ವಿಶ್ವಾಸದ ಫಲವೆಂದು ಬಣ್ಣಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಾಪ್ಕಾಮ್ ಮಾಜಿ ಅಧ್ಯಕ್ಷ ಮುನೇಗೌಡ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಚಿದಾನಂದಮೂರ್ತಿ, ಡೇರಿ ಮಾಜಿ ಅಧ್ಯಕ್ಷ ಕೋಟೆ ಚೆನ್ನೇಗೌಡ, ಜಿಲ್ಲಾ ಮಾಧ್ಯಮ ವಕ್ತಾರ ಭಕ್ತರಹಳ್ಳಿ Vishwanath, S Nanjunda Aradhya, B K Ramachandrappa, B N Siddaraju, M Madhugowda, Hemanth Kumar ಹಾಗೂ ಕಾರ್ಯಕರ್ತರು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸೊರಕಾಯಲಹಳ್ಳಿ ನವೀನ್ ಕುಮಾರ್ ಎಸ್ಎಲ್.
ಎಂಟು ಜನ ನಮ್ಮ ಅಭ್ಯರ್ಥಿಗಳು ಜೈಬೇರಿಯನ್ನು ಬಾರಿಸಿದ್ದಾರೆ. ವಿಶೇಷವಾಗಿ ಈ ಜೈಬೇರಿಗೆ ಭಕ್ತರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರುಗಳು ಏನು ಇದ್ದಾರೆ, ಅವರು ಕೊಟ್ಟಂತ ತೀರ್ಪಿಗೆ ನಮ್ಮ ಪಕ್ಷ ಇವತ್ತು ಜೈಬೇರಿ ಬಾರಿಸಿದೆ. ನಮ್ಮ ಪಕ್ಷದ ಪರವಾಗಿ, ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರು ಒಂದು ಒಲವನ್ನು ಮತ್ತು ಪ್ರೀತಿಯನ್ನು ತೋರಿಸಿ ನಮ್ಮ ಅಭ್ಯರ್ಥಿಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ಲಲಿಕ್ಕೆ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ಮತದಾರರು ಅಂತ ನಾನು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತೀನಿ. ಮತ ನೀಡಿ ಜೈಬೇ ಜಯಗಳಿಸಲು ಸಹಕರಿಸತಕ್ಕಂಥ ಪ್ರತಿಯೊಬ್ಬ ಎಲ್ಲ ಮತದಾರರಿಗೂ ಮತ್ತು ಸಂಘದ ಸದಸ್ಯರಿಗೆ ವಿಶೇಷವಾಗಿ ಒಂದು ಅವರಿಗೆ ಅಭಿನಂದನೆಗಳನ್ನು ಸಹ ಸಲ್ಲಿಸ್ ಸಲ್ಲಿಸ್ತಾ ಇದ್ದಾರೆ. ಮತ್ತು ಏನಿವತ್ತು ನಮ್ಮ ಪಕ್ಷ ಗೆಲ್ಲಬೇಕಾದ್ರೆ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ನಾಯಕರುಗಳೇನಿದ್ದಾರೆ ಅವರ ಅವರ ಸಹಕಾರ ಮುಖ್ಯ. ಏನಿವತ್ತು ಶಶಿಧರ್ ಮುನಿಯಪ್ಪನವರು ಇರ್ಬೋದು, ಪುಟ್ಟು ಆಂಜನಪ್ಪ ಅವರು ಇರ್ಬೋದು, ರಾಜೀವ್ ಗೌಡರು ಇರ್ಬೋದು, ನಮ್ಮ ಈ ಒಂದು ಗ್ರಾಮದ ನಮ್ಮ ಹಿರಿಯರಾದಂಥ ಮುನೇಗೌಡಣ್ಣವ್ರು ಇರ್ಬೋದು, ನಂಜುಂಡಾರಾದ್ರು ಇರ್ಬೋದು, ಅಥವಾ ನಮ್ಮ ರಾಮಚಂದ್ರಣ್ಣವ್ರು ಇರ್ಬೋದು, ಎಲ್ಲ ವಿಶೇಷವಾಗಿ ನಮ್ಮ ಯುವಕ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಮಧು, ನನ್ನ ಯುವಕ ಮಿತ್ರ ಮಧುರವರು, ಚೆನ್ನೇಗೌಡರವರು, ಮಾಜಿ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರು, ಅವರು ಇವತ್ತು ವಿಶೇಷವಾಗಿ ಗಮನ ಹರಿಸಿ ತುಂಬ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರ ಇವರೆಲ್ಲರ ಸಹಕಾರದಿಂದ ಪಕ್ಷ ಇವತ್ತು ಒಂದು ಬುನಾದಿಯನ್ನು ನಾವು ಅತಿ ಎತ್ತರಕ್ಕೆ ನಿಲ್ಲಿಸಲಿಕ್ಕೆ ಸಹಕಾರ ಸಹಕಾರ ನೀಡಿದ ನೀಡಿರ್ತಾರೆ ಭಕ್ತರಹಳ್ಳಿ ಹಾಲು ಉತ್ಪಾದಕ ಸಹಕಾರ ಸಂಘದ ಸದಸ್ಯರುಗಳು. ಏನಪ್ಪ ಇವತ್ತು ಹಿಂದಿನ ಚುನಾವಣೆಯಲ್ಲಿ ಸಹ ನಾವು ಗೆದ್ದಿದ್ವಿ, ಆದರೆ ಗೆದ್ದಿದ್ರು ಸಹ ನಮ್ಮ ಪಕ್ಷದ ಒಂದು ಅಧ್ಯಕ್ಷ ಚುನಾವಣೆ ನಮ್ಮನ್ನ ಎಲ್ಲೋ ವಾಮ ಮಾರ್ಗದಿಂದ ದಾರಿ ತಪ್ಪಿಸಿ ಆ ಚುನಾವಣೆಯಲ್ಲಿ ಒಂದೇ ಒಂದು ಸೀಟು ಒಂದು ಇದು ಅಂತರ ಇದ್ದಿದ್ದನ್ನು ದಾರಿ ತಪ್ಪಿಸಿ ಅವರು ಐದು ವರ್ಷ ಅಧಿಕಾರ ಮಾಡಿದ್ರು. ಆದರೆ ಇವತ್ತು ಆ ರೀತಿ ನಮ್ಮ ಗ್ರಾಮದ ಒಂದು ಸದಸ್ಯರುಗಳು ಸರಿಯಾದ ನಿಜವಾದ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ನಮಗೆ ಈ ಮೂರು ಸೀಟು ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಇವತ್ತು ಎಂಟು ಸೀಟ್ ನಾವು ಗೆದ್ದಿದ್ದೀವಿ. ಗೆದ್ದಿರ್ತಕ್ಕಂಥ ಆ ಒಂದು ಅಭ್ಯರ್ಥಿಗಳು ಇವತ್ತು ಒಗ್ಗಟ್ಟಾಗಿರ್ತಾರೆ. ನಾವು ಮುಂದಿನ ಒಂದು ಅಧ್ಯಕ್ಷರ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಒಂದು ಅಧ್ಯಕ್ಷರನ್ನು ಮಾಡಲಿಕ್ಕೆ ಹಿಂದೆ ನಡೆದಂಥ ಯಾವುದೇ ರೀತಿಯ ಒಂದು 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 ಕೆಟ್ಟ ರೀತಿಯ ಯಾವುದೇ ಸಂದರ್ಭ ನಿರ್ಮಾಣ ಆಗಲ್ಲ. ಇವತ್ತೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಅಧ್ಯಕ್ಷರಾಗಿ ಮಾಡ್ತಾರೆ. ಮತ್ತು ಏನಿವತ್ತು ಹಾಲು ಉತ್ಪಾದಕ ಸಹಕಾರ ಕೋಮಲ್ ಇರ್ಬೋದು ಅಥವಾ ಚಿಮುಲ್ ಒಂದು ಸ್ಥಾನಕ್ಕೆ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಆರಿಸಿ ಕಳಿಸ್ಲಿಕ್ಕೆ ನಾವು ಒಂದು ನಮ್ಮ ಸಂಘದಿಂದ ಸಂಪೂರ್ಣವಾಗಿ ಅವರಿಗೆ ಬೆಂಬಲವಾಗಿ ನಿಲ್ತೀವಿ. ನಮ್ಮ ಪಕ್ಷದ ಎಲ್ಲ ಯುವಕ ಮಿತ್ರರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕು. ಇವರೆಲ್ಲರೂ ಒಟ್ಟಿಗೆ ಇದ್ದಿದ್ದರಿಂದ ಇವತ್ತು ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು. ಏನು ಅವತ್ತು ಇವತ್ತು ಅಭ್ಯರ್ಥಿಗಳು ಇನ್ನು ನಾಲ್ಕು ಜನ ಅಭ್ಯರ್ಥಿಗಳು ಸೋತರು ಸಹ ಅವರಿಗೆ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಇರ್ತೀವಿ. ಅವ್ರನ್ನೂ ಸಹ ಒಗ್ಗೂಡಿಸ್ಕೊಂಡು ಪಕ್ಷ ಕಟ್ಟಲಿಕ್ಕೆ ಮತ್ತು ಅವ್ರಿಗೂ ಸಹ ಏನಾದರೂ ನಾಮನಿರ್ದೇಶನ ಇದ್ದರೆ ಅವ್ರಿಗೂ ಸಹ ಸೋತಿರ್ತಕ್ಕಂಥ ಅಭ್ಯರ್ಥಿಗಳಿಗೂ ಸಹ ಅವ್ರ ಸ್ಥಾನವನ್ನು ಕಲ್ಪಿಸಿಕೊಡ್ಲಿಕ್ಕೆ ನಾವು ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡ್ತೀವಿ. ನಮ್ಮ ನಾಯಕರ ಸಹಕಾರದಿಂದ ಅವ್ರಿಗೂ ಸಹ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. Thank you, thank you, thank you.
ನಿರೀಕ್ಷೆ ಇತ್ತಾ?
ಖಂಡಿತ ನಮಗೆ ನಿರೀಕ್ಷೆ ಇತ್ತು, ಮತದಾರರು ನಮ್ಮ ಕೈ ಹಿಡಿತಾರೆ ಅಂತ ಒಂದು ಭಾವನೆ ಇತ್ತು.
ಕಡಿಮೆ ಅಂತರದಲ್ಲೇ ಕೆಲವರು ಗೆದ್ದಿದ್ದಾರೆ. ಹಾಗಾಗಿ ಯಾವ ರೀತಿಯ ನಿರೀಕ್ಷೆಯನ್ನು ಹೊಂದ್ಕೊ ಹೊಂದಿದ್ರಿ?
ಯಾವುದೇ ರೀತಿ ಕಡಿಮೆ ಅಂತರದಲ್ಲಿ ಗೆದ್ದಿಲ್ಲ. ನಮ್ಮ ಅಭ್ಯರ್ಥಿನೇ ಇವತ್ತು ಹೈಯೆಸ್ಟ್ ಮತಗಳು ತಗೊಂಡಿರೋದು. ನೂರ ಇಪ್ಪತ್ತಿರ್ಬೋದು, ನೂರ ಏಳು ಇರ್ಬೋದು, ನೂರ ಹದಿನಾಲ್ಕು ಇರ್ಬೋದು. ಬಿ ಸಿ ಎಂ ಬಿನಲ್ಲಿ ಸ್ಪರ್ಧಿಸಿದಂಥ ನಾಗರಾಜ್ ಅವರು ಇವತ್ತು ಅವರು ಸಹ ನೂರ ಹದಿನಾಲ್ಕು, ದೇವರಾಜರವರು ನೂರ ಇಪ್ಪತ್ತು, ಲಕ್ಷ್ಮೀನಾರಾಯಣರು ನೂರ ಏಳು, ಮತ್ತು ನಂಜೇಗೌಡರವರು ಅವರು ಸಹ ನೂರ ನಾಲ್ಕು, ಮುನಿಕೃಷ್ಣಪ್ಪನವರು ನೂರ ಹದಿನೇಳು. ಹಿಂಗೆ ಗೆದ್ದಿರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳು ಇವತ್ತೇನು ಗೆಲುವನ್ನು ಕಂಡಿದ್ದಾರೆ. ತೊಂಬತ್ತೈದು ಮತ ನಮ್ಮ ಮಂಜುನಾಥ್ ಅವರು ಇರ್ಬೋದು, ಎಲ್ಲ ಗೆದ್ದಂಥ ಅಭ್ಯರ್ಥಿಗಳು ಹೆಚ್ಚಿನ ಒಂದು ಮತಗಳಿಂದ ಅಂತರದಲ್ಲೇ ಗೆದ್ದಿದ್ದಾರೆ. ನಿಜವಾಗ್ಲೂ ಅವರ ಗೆಲುವಿಗೆ ನಮ್ಮ ನಮ್ಮೆಲ್ಲರೂ ಸಹಕಾರ ಇರ್ಬೋದು, ನಮ್ಮ ನಾಯಕರ ಸಹಕಾರದಿಂದಲೇ ಇವತ್ತು ಚುನಾವಣೆಯಲ್ಲಿ ನಾವು ಗೆದ್ದು ತೋರಿಸಿದ್ದೀವಿ. ಅದಕ್ಕೆ ಮತ್ತೊಮ್ಮೆ ಅವರಿಗೆ ಎಲ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇವೆ.
ಸರ್ಕಾರ ಇರೋದ್ರಿಂದ ಅದು ಸಹ ನಮಗೆ ಎಲ್ಲೋ ಒಂದ್ ಕಡೆ ನಮ್ಮ ಸಿದ್ದರಾಮಯ್ಯನವರ ಸರ್ಕಾರ, ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವರ ಒಂದು ಪಕ್ಷದ ಒಂದು ನಮ್ಮ ಪಕ್ಷದಲ್ಲಿ ಏನು ಇವತ್ತು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಎಲ್ಲ ಒಂದು ಈ ಒಂದು ಸಂದರ್ಭದಲ್ಲಿ ನಮಗೆ ಉಪಯೋಗ ಆಗಿದೆ. ಆ ಒಂದು ಇದನ್ನ ಆ ಸವಲತ್ತುಗಳನ್ನು ನೀಡ್ತಾ ಇರೋದ್ರಿಂದ ಎಲ್ಲ ಮತದಾರರು ಸಹ ಅದಕ್ಕೆ ಚಿರಋಣಿಯಾಗಿ ಸಹ ಇವತ್ತು ನಮಗೆ ಮತ ಬಂದಿದೆ ಅಂತ ಹೇಳಿದ್ರು ಸಹ ನಮಗೇನು ತಪ್ಪಾಗಲ್ಲ. ಕಾಂಗ್ರೆಸ್ ಪಕ್ಷದ ಬೆಂಬಲ ಅದಕ್ಕೋಸ್ಕರನೇ ಇವತ್ತು ನಮಗೆ ಒಂದು ಸಹಕಾರ ಆಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಜಿಲ್ಲೆಯಲ್ಲಿ ಉತ್ಪಾದಕರಿಗೆ ಕೊಟ್ಟಂಥ ಕ್ವಾಲಿಟಿ ಹಾಲಲ್ಲಿ ಸರಿಯಾಗಿ ಉತ್ಪಾದಕರಿಗೆ ಹಣ ಸೇರ್ತಾ ಇರಲಿಲ್ಲ, ಸರಿಯಾದ ಲಾಭ ಬರ್ತಾ ಇಲ್ಲ. ಅದಕ್ಕೆ ಜನ ಬೇಸತ್ತಿದ್ದಾರೆ. ಅದಕ್ಕೆ ಒಳ್ಳೆಯ ತೀರ್ಪು ಕೊಟ್ಟಿದ್ದಾರೆ. ಎಲ್ಲ ಮುಖಂಡರು, ಎಲ್ಲ ಊರಿನವರು, ಎಲ್ಲ ಪಾರ್ಟಿಯವರು ಎಲ್ಲ ಸೇರಿ ಒಂದು ಸಂಧಾನ ಮಾಡ್ಕೊಂಡು ರಾಜಿ ಮಾಡ್ಕೊಂಡು ಹೋಗೋಣ ಅಂತ ಕರೆದಿದ್ರು. ಅವರೇ ಕರೆದ್ಬಿಟ್ಟು ಮತ್ತೆ ನಿಮ್ಮ ಕಾಂಗ್ರೆಸ್ ಅಸ್ತಿತ್ವ ಇಲ್ಲ, ನಮ್ಗೆ ಬರೀ ಮೂರು ಸೀಟ್ ಕೊಡ್ತೀರಿ ಅಂತೇಳಿ ಅವರು ಹೇಳಿದರು. ಆದರೆ ನಮ್ಮ ಷೇರ್ದಾರರೆಲ್ಲ ಬೇಡ, ನೀವು ಚುನಾವಣೆಗೆ ಹೋಗ್ರಿ, ಕಾಂಗ್ರೆಸ್ ಅಸ್ತಿತ್ವ ಇದೇ ಇಲ್ಲ ಅನ್ನೋದ್ರಲ್ಲಿ ತೋರಿಸೋಣ ಅಂತೇಳಿ ಎಲ್ಲ ಆಶೀರ್ವಾದ ಮಾಡಿದ್ದಾರೆ. ಎಲ್ಲ ಸದಸ್ಯರಿಗೂ ನಾವು ಚಿರಋಣಿಯಾಗಿ ಇರ್ತೀರಿ.
ಷೇರುದಾರರೇ ತಾವು ಭರವಸೆಯನ್ನು ಕೊಡ್ತೀರಾ ಈ ಸಂದರ್ಭದಲ್ಲಿ?
ನಾವು ಯಾವುದೇ ಎಲೆಕ್ಷನ್ ಬೇಡ, ನಾವು ಎರಡು ವರ್ಷ ಅವರು ಎರಡು ವರ್ಷ ಮಾಡಿ ಒಳ್ಳೆ ಸೊಸೈಟಿ. ಇವತ್ತು ಸೊಸೈಟಿ ಎಲೆಕ್ಷನ್ ಆಗಬೇಕಾದ್ರೆ ಸೊಸೈಟಿಯಿಂದ ಒಂದು ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತಾ ಇದೆ, ರೈತರ ದುಡ್ಡು ಅದು. ಇವತ್ತು ರಾಜ್ಯ ಆಗಿದ್ರೆ ಸೊಸೈಟಿಯಲ್ಲಿ ಒಂದು ಎರಡು ಲಕ್ಷ ಮೇಲೇ ಖರ್ಚು ಬರ್ತದೆ. ಇವತ್ತು ಉಳಿಸ್ಬೇಕಂತೇಳಿ ಉದ್ದೇಶದಿಂದ ನಮ್ಮ ಹಿರಿಯರು ಬೇಡ ರಾಜಿ ಮಾಡ್ಕೊಳ್ಳೋಣಪ್ಪ ಅಂತ ಹೇಳಿದರು.
ಅದನ್ನು ಉಳಿಸ್ಬೇಕು ಅಂತ ನಾವು ಹೋಗಿದ್ದೀವಿ.
ಅವರೇ ಕರೆದ್ಬಿಟ್ಟು ಅವರು ಕೇವಲ ಬರೀ ಮೂರು ಮಾ ಮೂರು ಸೀಟ್ ಕೊಡ್ತೀನಿ ಅಂತಂದರು. ಅದಕ್ಕೆ ಬೇಸತ್ಕೊಂಡು ಬೇಡ ಬಂದಾಗ ನಮ್ಮ ಹಾಲು ಉತ್ಪಾದಕ ಸದಸ್ಯರು ಬೇಡ ಚುನಾವಣೆಗೆ ಹೋಗ್ರಿ, ಒಳ್ಳೆ ತೀರ್ಪು ಕೊಡ್ತಾರೆ. ಹಿಂದೆ ಹಿಂದಿನ ಕಮಿಟಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದ್ರೆ ಈಗಿನ ಬಂದ ಕಮಿಟಿಯಲ್ಲಿ ಸರಿಯಾಗಿ ಲಾಭ ಲಾಭಾಂಶ ಇಲ್ಲ. ಅದರಿಂದ ಜನ ಬೇಸತ್ತು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಒಳ್ಳೆ ರೈತರಿಗೆ ಒಳ್ಳೆ ಬೋನಸ್ ಆಗಲಿ, ಒಳ್ಳೆ ಕ್ವಾಲಿಟಿ ಆಗಲಿ, ಎಲ್ಲ ಸಹಕಾರ ಕೊಡ್ತೀರಿ ಅಂತೇಳಿ ಭರವಸೆ ಕೊಡ್ತಾ ಇದ್ದಾರೆ.
ನಮ್ಮ ಭಕ್ತರಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ನಡೆದಂಥ ಚುನಾವಣೆಯಲ್ಲಿ ಇವತ್ತು ನಮಗೆ ಬೆಂಬಲವಾಗಿ ನಿಂತಹ ನಮ್ಮ ರಾಜ್ಯ ನಾಯಕರಾಗ್ಬೋದು ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಗೆ ಅಭಿವೃದ್ಧಿ ಮಾಡಿದಂತಹ ಹಿರಿಯ ನಾಯಕರಾದಂಥ ಕೆ ಎಚ್ ಮುನಿಯಪ್ಪರಾಗ್ಬೋದು, ವಿ ಮುನಿಯಪ್ಪಾಜಿ ಅವರಾಗ್ಬೋದು, ಹಾಗೂ ನಮ್ಮ ಶಶಿಧರಣ್ಣವರಾಗ್ಬೋದು, ರಾಜೀವ್ ಗೌಡ್ರಾಗ್ಬೋದು, ಮತ್ತು ಪುಟ್ಟಾಂಜನಪ್ಪವರಾಗ್ಬೋದು, ಹಾಗೂ ಈ ಕ್ಷೇತ್ರದ ಪ್ರಭಾವಿ ರಾಜಕಾರಣಿಯವರ ಮಗ ನಮಗೆಲ್ಲರಿಗೂ ಗುರುಗಳಾಗಿರುವಂತಹ ಮುನೇಗೌಡನವರಾಗಿರ್ಬೋದು, ಹಾಗೂ ಈ ಕ್ಷ ನಮ್ಮ ಭಕ್ತರಳ್ಳಿ ಗ್ರಾಮದ ಚಿದಾನಂದನವರಾಗ್ಬೋದು, ಆಮೇಲೆ ಇಲ್ಲಿ ನೆರೆದಿರುವಂಥ ಎಲ್ಲ ಎಲ್ಲ ಗಣ್ಯರಿಗೂ ನಾಯಕರಿಗೂ ಎಲ್ಲರೂ ಪ್ರತಿ ಪ್ರತಿಯೊಬ್ಬರೂ ಸಹಿತ ಇದು ಕಾಂಗ್ರೆಸ್ ಭದ್ರಕೋಟೆ ಅಂತ ಎತ್ತಿ ತೋರಿಸಿದ್ದಾರೆ. ಈ ಭಾಗದಲ್ಲಿ ಲಾಸ್ಟ್ ಟೈಮ್ ನಡೆದಂಥ ಎಲೆಕ್ಷನಲ್ಲಿ ಏನು ನಡೆದಿದೆ ಅಂತ ಇಡೀ ತಾಲೂಕಾದ್ಯಂತ ನೋಡಿದ್ದಾರೆ. ಆದರೆ ಅದಕ್ಕೆ ಉತ್ತರವಾಗಿ ನಮ್ಮ ಲಾಸ್ಟ್ ಟೈಮ್ ನಡೆದಂಥ ಎಲೆಕ್ಷನ್ ಅಲ್ಲಿ ಇದೇ ಚಿದಾನಂದವರು ಬೇಸತ್ರು, ಜನ ನನಗೆ ಈ ತರ ಮೋಸ ಮಾಡಿ ಈ ತರ ಅನ್ಯಾಯ ಮಾಡಿದ್ರು ಅಂತೇಳಿ. ಆದ್ರೆ ದೇವರಿದ್ದಾರೆ ಅನ್ನೋದಕ್ಕೆ ನಿದರ್ಶನ ಇದು. ಇವತ್ತು ಇಡೀ ಭಕ್ತರಲ್ಲಿ ಚಿದಾನಂದಣ್ಣವರಾಗ್ಬೋದು ಕಾಂಗ್ರೆಸ್ನ ಪರವಾಗಿ, ಭದ್ರಕೋಟೆ ಪರವಾಗಿ ನಿಂತ್ಕೊಂಡಿದೆ ಅನ್ನೋದಕ್ಕೆ ಈ ಚುನಾವಣೆ ಅವ್ರಿಗೆ ಸರಿ ಸರಿಯಾದಂಥ ಉತ್ತರ ಕೊಟ್ಟು ತೋರಿಸ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಹಿರಿಯರೇನೇನು ಅವಕಾಶಗಳು ಮಾಡಿಕೊಡ್ತಾರೆ ಅದಕ್ಕೆಲ್ಲ ಸಹಕಾರ ಸಂಘಕ್ಕೆ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಸರ್ಕಾರದಿಂದ ಬರುವಂಥ ಅನುದಾನವನ್ನು ಸಹಿತ ಭಕ್ತರಳ್ಳಿ ಗ್ರಾಮದಲ್ಲಿ ತಗೊಂಡ್ಬಂದು ಹಾಕಿ ಎಲ್ಲ ಪ್ರತಿ ಮನೆ ಮನೆಗೂ ಪಕ್ಷಾತೀತವಾಗಿ ಕೆಲಸ ಮಾಡೋದಕ್ಕೆ ಅವ್ರ ಜೊತೆ ನಾವು ಕೈ ಜೋಡಿಸ್ತೀವಿ, ಅವ್ರ ಸಹಕಾರವಾಗಿ ನಾವು ಇರ್ತೀವಿ. ಈ ಭಕ್ತರಳ್ಳಿ ಗ್ರಾಮಸ್ಥರೆಲ್ಲರಿಗೂ ಈ ಒಂದು ಈ ಭಕ್ತರಳ್ಳಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಿದಂತ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದಂತಹ ಕೃತಜ್ಞ ಧನ್ಯವಾದಗಳನ್ನ ತಿಳಿಸ್ತಾ ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್.
ನಮ್ಮ ಯಜಮಾನರು ಬಿ ವೆಂಕಟರಾಯಪ್ಪನವರು ಇದ್ದರು. ಅವರು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಆಯಿತು ನಾವು ಈ ಸೊಸೈಟಿನ ಬೇರೆಯವರಿಗೆ ಪರಭಾರೆ ಮಾಡ್ದಂಗೆ ಆಗಿತ್ತು. ನಾವು ಸೋಲ್ತಾ ಇದ್ವಿ, ಅವ್ರು ಗೆಲ್ತಾ ಇದ್ರು. ಹೋದ ಸಾರಿ ನಾವು ಗೆದ್ದಿದ್ರು ಕೂಡ, ನಾವು ಏಳು ಸೀಟ್ ಗೆದ್ದು ಮೆಜಾರಿಟಿ ಇದ್ದರೂ ಕೂಡ ಅವರು ವಾಮ್ ಮಾರ್ಗದಿಂದ ಹೋಗಿದ್ರಿಂದ ನಾವು ಹಿನ್ನಡೆ ಅನುಭವಿಸ್ಬೇಕಾಯಿತು. ಈಗ ಜನ ಎಲ್ಲ ತಿಳ್ಕೊಂಡು ಇವ್ರು ಏನು ಮಾಡ್ತಾ ಇದ್ದಾರೆ, ಹಿಂದಿನವ್ರು ಏನು ಮಾಡಿದ್ರು ಅನ್ನೋದನ್ನು ಅವರು ಮನದಟ್ಟು ಮಾಡ್ಕೊಂಡು ಒಳ್ಳೆ ತೀರ್ಪು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು, ಇದನ್ನು ಉನ್ನತ ಮಾರ್ಗಕ್ಕೆ ತಗೊಂಡು ಹೋಗಬೇಕು ಅಂತ ನಾವು ಈಗ ಗೆದ್ದಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ ಎಲ್ಲ ನಾನು ವಿನಂತಿ ಮಾಡ್ತಾ.
ಚುನಾವಣೆ ತೀರ್ಪು ಈ ಪ್ರಜಾಪ್ರಭುತ್ವಕ್ಕೆ ಸಂದ ಒಂದು ಜಯ. ಈ ಪ್ರಜಾಪ್ರಭುತ್ವದಲ್ಲಿ ಏನು ನಡಿಬೇಕಾಗಿತ್ತು ಅದಕ್ಕೆ ವಿರುದ್ಧವಾಗಿ ನಡೆಸಿದಂಥ ವ್ಯಕ್ತಿಗಳೆಲ್ಲ ಧೂಳಿಪಟ ಆಗಿ ಇವತ್ತು ಕಾಂಗ್ರೆಸ್ ಪಕ್ಷದ ಗೌರವಾನ್ವಿತ ಸದಸ್ಯರೆಲ್ಲರೂ ಒಳ್ಳೆ ಮತ ಮತಗಳಿಂದ ಪಡೆದು
ಮೇಲೆ ಜಯಶೀಲರಾಗಿದ್ದಾರೆ.
ಪಡೆದು ಎಲ್ಲ ಚುನಾಯಿತರಾಗಿದ್ದಾರೆ. ಇವರಿಗೆ ಸದಾ ನಮ್ಮ ಬೆಂಬಲ ಇರುತ್ತೆ. ಇವರು ಒಳ್ಳೆ ಕಾರ್ಯಗಳನ್ನು ನೆರವೇರಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.